ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಅಲ್ಲ, ಈ ಶಬರಿಮಲೆಗೆ ಹೋಪ ಗಮ್ಮತ್ತೆಲ್ಲ ಗುಂತಿ ಕಾದರುದೆ ಮಾಲೆಯಾಗಿ ಕಟ್ಟಕಟ್ಟಿಕ್ಕಿ ನಾವು ಎಲ್ಲಿ ದೇವಸ್ಥಾನವು ಮಂದಿರ ಇರುತ್ತೋ ಅಲ್ಲಿಂದ ಒಂದು ಬಸ್ಸಿಂಗೆ ಹೋಪ ವ್ಯವಸ್ಥೆ ಅದು ಭಾರಿ ಗಮ್ಮತ್ತಿದ್ದೋಳಿ. ಒಂದು ಪ್ರಾರ್ಥನೆ ಮಾಡಿಕ್ಕಿ ಮತ್ತು ತೆಂಗಿನಕಾಯಿ ಒಡದಿಕ್ಕಿ ಹೋಪದ ಅದು ಖುಷಿಯೇ ಬೇರೆ. ಅಂದರೆ ನೋಡಿ ಆಗಲ್ಲ.
ಸ್ವಾಮಿಯ ಸನ್ನಿಧಿಯಲ್ಲಿ ನಾವೊಂದು ದೇವತಾ ಪ್ರಾರ್ಥನೆ ಹರಿಕೆ ಮಾಡಿಕೊಳ್ಳೋದು. ಇದು ಶಬರಿಮಲೆಯ ಇಲ್ಲಿಂದ ಹೊರಟು ವಿಶೇಷವಾಗಿ ಇಷ್ಟು ದೊಡ್ಡ ಸಭೆ ಸೇರಿ ಇಷ್ಟವರೆಗೆ ನನ್ನ ಅನುಭವದಲ್ಲಿ ಆಗಲಿಲ್ಲ. ಹಾಗೆ ಈಗ ಹ ಊರಿನ ಹತ್ತು ಸಮಸ್ತರು ಸೇರಿಕೊಂಡು ಶ್ರದ್ಧಾಭಕ್ತಿಗಳಿಂದ ಇವತ್ತು ಬೆಳಗ್ಗೆಯಿಂದಲೇ ವಿಶೇಷ ವ್ರತಧಾರಿಗಳಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ ಸೇವೆ ಮಾಡಿಕೊಂಡಿದ್ದಾರೆ. ಹಾಗೆ ಅದೇ ರೀತಿಯಲ್ಲಿ ಸ್ವಾಮಿಯ ಸೇನೆಯೊಂದಿಗೆ ಸತ್ಯನಾರಾಯಣ ದೇವರ ಪೂಜೆಯನ್ನು ಮತ್ತು ಶಬರಿಮಲೆಯ ಪೂಜೆಯನ್ನು ಎಲ್ಲರೂ ಇರುಮುಡಿ ಕಟ್ಟಾಲ ಕಟ್ಟಿ ಇಲ್ಲಿಂದ ಕಟ್ಟಿ ಸ್ವಾಮಿಯ ಸನ್ನಿಧಿಯಿಂದ ಅಲ್ಲಿಗೆ ಹೋಗುವುದು ಅಂತ ಸಂಕಲ್ಪ ಮಾಡಿ ನಮ್ಮ ಈ ಸ್ಥಳಕ್ಕೆ ಬಂದು ಸೇರಿದ್ದಾರೆ. ಹಾಗೆ ಬಂದು ಸೇರಿ ಶ್ರದ್ಧಾಭಕ್ತಿಗಳಿಂದ ಅವರು ಇವತ್ತು ಮಾಡಿದಂತಹ ಪೂಜೆ, ಮಂಗಳಾರತಿ, ಆಗಲೇ ಇರುವಂತಹ ಬ್ರಾಹ್ಮಣ ಸಮಾರಾಧನೆ, ಅದರೊಂದಿಗೆ ಅವರು ನಂಬಿದಂತೆ ಅವರಿಗೆ ಯಾವ ವಿಪತ್ತು ತೊಂದರೆಯೂ ಬಾರದೆ ನಮ್ಮ ಸ್ವಾಮಿಯು ಶ್ರೀ ಸತ್ಯನಾರಾಯಣಮೂರ್ತಿಯು ನಮ್ಮ ಗುರುಗಳು, ಅದೇ ರೀತಿ ಕುಂಬಳ ಸೀಮೆಯಲ್ಲಿ ಅಡೂರು ಮಹಾಲಿಂಗೇಶ್ವರ, ಮಧೂರು ಮಹಾಗಣಪತಿ, ಕನ್ಯಾರ ಗೋಪಾಲಕೃಷ್ಣ, ಭುಜಂಗಾವ್ ಪಾರ್ಥಸಾರಥಿ, ಅದೇ ರೀತಿ ನಾವು ನಂಬಿಕೊಂಡು ಬರುವಂತಹ ನಾಲ್ಕು ಮಠಗಳು, ನಾಲ್ಕು ಭೂತಸ್ಥಾನಗಳು. ನೀವೆಲ್ಲ ಕೆಲವು ವರ್ಷಗಳಿಂದ ಬೇರೆ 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 ಕಡೆಯಿಂದ ಹೋಗ್ತಾ ಇದ್ದೀರಿ. ಅವರು ರಾಮಕೃಷ್ಣ ಭಟ್ರು ಅಂದರೆ ನಮ್ಮ ಸಹಪಾಠಿ. ಅದೇ ರೀತಿ ಸಹಭಾಗಿ ಇವತ್ತು ವಿಶೇಷ ಅಂದರೆ ನನ್ನ ಶಿಷ್ಯರು ಕೂಡ ಕೆಲವರು ಇರುವುದು ನನಗೊಂದು ವಿಶೇಷತೆ, ಸಂತೋಷ ಕಂಡಿದೆ. ಹಾಗೆ ನಾನು ದೇವರ ಸನ್ಮುಖದಲ್ಲಿ ನಿಮಗೆಲ್ಲ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕರುಣಿಸುವುದರೊಂದಿಗೆ ಇನ್ನು ನಿಮಗೆ ಇದರಿಂದ ಮುಂದೆ ಇದರಿಂದ ವಿಶೇಷವಾಗಿ ಜನರನ್ನು ಕರ್ಕೊಂಡು ಬಂದು ನಮ್ಮ ಸ್ಥಳದಿಂದ ಹೊರಡುವಂತಹ ಭಾಗ್ಯ, ಆಯುರಾರೋಗ್ಯ, ಮನಸ್ಸಂಕಲ್ಪ, ಶ್ರದ್ಧಾ, ಭಕ್ತಿ, ಬುದ್ಧಿ ಎಲ್ಲವನ್ನು ಕರುಣಿಸಿ ನಮ್ಮನ್ನು ನಿಮ್ಮನ್ನು ನಮ್ಮ ಉಗುರವರನ್ನು ಉದ್ಧರಿಸುವಂತಹ ಭಾರ ಆ ಸಪರಿವಾರ ಶಾಸ್ತಾಮೂರ್ತಿಗೂ ಒಂದಕ್ಕೊಂದು ಮೂವತ್ತೊಂಬತ್ತು ದೈವಾಧೀನಗಳಿಗೂ ರಾಜ್ಯದ ಸತ್ಯಕ್ಕೂ ಹತ್ತು ಜನ ಬ್ರಾಹ್ಮಣರಿಗೂ ಧರ್ಮಸ್ಥಳ ಮಂಜುನಾಥನಿಗೂ ನಮ್ಮ ಗುರುಗಳಾದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳಿಗೂ ನಿಮ್ಮ ನಮ್ಮ ಮೇಲೆ ಆಶೀರ್ವಾದ ಇದ್ದು ನಮ್ಮನ್ನು ಶ್ರೇಯಸ್ಸಾಗಿ ಕರುಣಿಸುವಂತಹ ಭಾರ ಆ ಸಮಸ್ತ ದೈವಾರಾಧನೆಗೆ ಕೂಡಿದ್ದು ಅಂತ ನಾವು ಸಮಸ್ತರು ಮಾಡುವಂತಹ ಪ್ರಾರ್ಥನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರ ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ.
ಹಾಂ ಹಾಂ
ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣಂ ಭಗವಾನ್ ಶರಣಂ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಎಂಗುರುನಾಥ ಕರುಣೆಯ ಜ್ಯೋತಿಯೇ ಸ್ವಾಮಿ ಸ್ವಾಮಿ ಶರಣಂ ಭಗವಾನ್ ಶರಣಂ ಸ್ವಾಮಿ ಅಯ್ಯಪ್ಪ ಸ್ವಾಮಿ
എന്നത്ര ಸ್ವಾಮಿ ಸ್ವಾಮಿ
ಸ್ವಾಮಿ
ದೂರ ನಿಲ್ಲಿ, ದೂರ ನಿಲ್ಲಿ. ಸ್ವಾಮಿ ಜನ ಮಕ್ಕಳು ದೂರ ನಿಲ್ಲಿ,
ಸ್ವಾಮಿ
ಮಕ್ಕಳು ದೂರ ನಿಲ್ಲಿ, ಕಾಯಿ ನಟ್ಟುತ್ತು.
ದೇವನೇ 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 ಸ್ವಾಮಿ ಸ್ವಾಮಿ ನೆಯ್ಯಭಿಷೇಕಂ ಕರ್ಪೂರ ದೀಪಂ ಸ್ವಾಮಿ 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 ಎಂಗುರುನಾಥ ಕನ್ಯಾಸ್ವಾಮಿ ಸ್ವಾಮಿ ಸ್ವಾಮಿ ಕರುಣಿಸಪ್ಪ ಎಂಗುರುನಾಥ ಸ್ವಾಮಿ ಕನ್ಯಾಸ್ವಾಮಿ ಹೇಳಿ ಶರಣ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಸ್ವಾಮಿ ಹಾಕು. ಹೋಗು.
ಭಗವತಿ ಶರಣಂ ಭಗವತಿ ಶರಣಂ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ದೇವಿಯೇ ದೇವನೇ ಈಶ್ವರಿಯೇ ಈಶ್ವರನೇ ಈಶ್ವರಿ ಶರಣಂ ಅಯ್ಯಪ್ಪ ಸ್ವಾಮಿಯೇ. ಸ್ವಾಮಿ ದಿಂಗತೋಂ. ಅಯ್ಯಪ್ಪ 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 ದಿಂಗತೋಂ ತೋಂ. ಸ್ವಾಮಿ ದಿಂಗತೋಂ ತೋಂ.
ಅಯ್ಯಪ್ಪ ದಿಂದಕ ತೋಂ.
ಸ್ವಾಮಿ ದಿಂಗತ ಅಯ್ಯಪ್ಪ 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 ಸ್ವಾಮಿ ಭಗವಾನೇ ಶಂಕರಿಯೇ ಶಂಕರನೇ.
ಬಿಲ್ಲಾಳಿ ವೀರನೇ ಬಿಲ್ಲಾಳಿ ವೀರನೇ
ವೀರಮಣಿ ಕಂಠನೇ ವೀರಮಣಿ ಕಂಠನೇ ಬಿಲ್ಲಾಳಿ ವೀರನೇ.
ವೀರಮಣಿ ಕಂಠನೇ ಸ್ವಾಮಿ ದಿಂದಕ ತೋಂ ತೋಂ. ಸ್ವಾಮಿ ದಿಂದಕ ತೋಂ ತೋಂ. ಅಯ್ಯಪ್ಪ ದಿಂದಕ ತೋಂ ತೋಂ. ಸ್ವಾಮಿ ದಿಂದಕ ತೋಂ ತೋಂ. ಅಯ್ಯಪ್ಪ ದಿಂದಕ ತೋಂ ತೋಂ. ಸ್ವಾಮಿ ದಿಂದಕ ತೋಂ ತೋಂ. ಅಯ್ಯಪ್ಪ ಸ್ವಾಮಿ ದಿಂದಕ ತೋಂ ತೋಂ. ಅಯ್ಯಪ್ಪ ದಿಂದಕ ತೋಂ ತೋಂ. ಸ್ವಾಮಿ ದಿಂದಕ ತೋಂ ತೋಂ. ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ
പിന്നെ ಬಂದಿಟ್ಟು ಕಣಕ್ಕೆಲ್ಲ ಇದಾಗ್ತದೆ. ಇದು നല്ല ഇനി നമ്മളെ മുറിച്ചെണ്ണ പോയിട്ട് കൊണ്ടുവരണം. ಸ್ವಾಮಿ ಶರಣ. ಬನ್ನಿ. ಇದು ಹೊಟ್ಟೆ ನೀವು ನಮ್ಮನ್ನು ಕರ್ಕೊಂಡು ಹೋಗುದು. ಅದು ಒಂದು ಪ್ರೀತಿಯಲ್ಲಿ ಸಣ್ಣ ಕಾಣಿಕೆ.
ಸ್ವಾಮಿಯೇ ಶರಣಂ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಶರಣ. ಸ್ವಾಮಿಯೇ ಮಹಾಗಣಪತಿಯೇ ಮುಂಡೋಳು ಮಹಾವಿಷ್ಣುವೇ ಪಾರ್ಥಸಾರಥಿಯೇ ಅನಂತ ಪದ್ಮನಾಭ ಸ್ವಾಮಿಯೇ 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 ಚೆನ್ನಕೇಶವ ಸ್ವಾಮಿಯೇ ಉಚ್ಚಾನ ಮಲ್ಲಿಕಾರ್ಜುನ ದೇವರೇ ಕುಕ್ಕೆ ಸುಬ್ರಹ್ಮಣ್ಯ ದೇವರೇ ಸ್ವಾಮಿಯೇ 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 ಶಾಸ್ತಾವೇ ಎಡತುಳ್ಳಲೇ ಸ್ವಾಮಿಯೇ ಪಂಪಾ ನದಿಯೇ ಪಂಪಾ ಸ್ನಾನವೇ ಪಂಪಾ ಗಣಪತಿಯೇ.
ಮಗ ಇದ್ದಾನ ಮಗ ಇದ್ದಾನ ಮನೆಯಲ್ಲಿ?
ಪಂಪ ಗಣಪತಿಯೇ, ರಾಮದೇವರೇ, ಹನುಮಂತ ಸ್ವಾಮಿಯೇ, ಸ್ವಾಮಿಯೇ, ಶಬರಿ ಪೀಠವೇ, ಶರಣ್ಮುತ್ಯಾಲಯೇ, ಸ್ವಾಮಿಯೇ, ಸ್ವಾಮಿಯೇ, ಭಕ್ತವೇ, ತಂಗವೇ, ಭಸ್ಮಾಭಿಷೇಕ ಪ್ರಿಯನೇ, ಅಲಂಕಾರ ಪ್ರಿಯನೇ, ಸ್ವಾಮಿಯೇ, ಸ್ವಾಮಿಯೇ, ಸ್ವಾಮಿ.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಕರ್ಪೂರ ದೀಪ ಸ್ವಾಮಿ ಅಯ್ಯಪ್ಪ
ಹೋಗಿ ಒಂದು ಸುತ್ತು.
ಶರಣಮಪ್ಪ, ಕರುಣಿಸಪ್ಪ.
ಕುಟ್ಟಣ್ಣ ಕುಟ್ಟಣ್ಣ ಹಾಂ.
ಅಯ್ಯಪ್ಪ ಕರುಣಪ್ಪ, ಕಾಪಾಡಪ್ಪ, ಕರುಣಿಸಪ್ಪ ಸ್ವಾಮಿ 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 ಅಯ್ಯಪ್ಪ ಸ್ವಾಮಿ ಶರಣಂ, ಭಗವಾನ್ ಶರಣಂ, ಭಗವಾನ್ ಶರಣಂ.
ಅಲ್ಲಿಂದ ಕಲ್ಲು. ಹ್ಞೂ, ಇಲ್ಲಿದ್ದು.
ಸ್ವಾಮಿ
ಗಣೇಶನ ಮುಟ್ಟ.
ಸ್ವಾಮಿ ಎಲ್ಲರೂ ಶರಣು ಹೇಳಿ ಕೈ ಮುಕ್ಕೊಳ್ಳಿ.
ಶರಣ.
ಮುಟ್ಟಿ ಹಿಡಿ ಎಲ್ಲವನ್ನೇ. ಸ್ವಾಮಿ ಶರಣು. ಹೊಡೆಯದಿದ್ರೆ ನೀವು ಚೆನ್ನಾಗಿಂತ
ಬಸ್ಸಿಗೆ ಅಲ್ಲೆಂತ ಆಗ್ಲಿಕ್ಕಿಲ್ಲ, ಅದು ಸಾಫ್ಟ್ ಜನ. ಬಸ್ಸಿಗೆ ಹೊಡಿಲಿಕ್ಕಿಲ್ಲ ಅಂತ.
ಹೊಡೆದ್ರು ಅದಿತ್ತು, ಹೊಡೆಯೋದು ಅಯ್ಯಪ್ಪನಿಗೆ ಹೇಗೆ ಖುಷಿ ಉಂಟು ಹಾಗೆ ಮಾಡಲಿ. ಸ್ವಾಮಿ ಶರಣ ಇದೆ.
ಸ್ವಾಮಿಯೇ.
ಕರ್ಪೂರ ಆರತಿ ಪ್ರಿಯ.
ಎಲ್ಲ ನಿನಗೆ ಅಯ್ಯಪ್ಪ ಸ್ವಾಮಿ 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 ದೋಷ ನಿವಾರಣೆ, ದುಃಖ ವಿನಾಶಕನೇ, ಶಾಸ್ತ್ರೀಯ ವಾಹಕನೇ, ಸ್ವಾಮಿ ಮಕರ ಜ್ಯೋತಿಯೇ, ಸ್ವಾಮಿ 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 ದೋಷ ನಿವಾರಣನೆ, ದುಃಖ ವಿನಾಶಕನೇ ಸ್ವಾಮಿ.
ಹೊಡಿ ಹೊಡಿ.
ಬಸಂಗೆ ಹತ್ತಿ ಹೋಪಲ್ಲಿವರೆಗೆ ನೋಡಿದ್ರಿ ಅನ್ನು, ಇನ್ನು ಇನ್ನೊಂದರಿ ನೋಡುವ ಕಾಮ. ಹರೇ ರಾಮ.